ಇಷ್ಟು ವರ್ಷ ಭೂಮಿಗೆ ಸೂರ್ಯನ ಬಿಸಿಲು ಬರ್ತಾ ಇತ್ತು, ಅದರ 80% ವಾಪಸ್ ಹೋಗ್ತಾ ಇತ್ತು. ಆದರೆ ಈಗ ನಾವು ಕಾರ್ಬನ್ ಡೈಆಕ್ಸೈಡ್ ಅನ್ನೋ ಒಂದು ಕಂಬಳಿಯನ್ನು ಇಡೀ ಭೂಮಿಗೆ ಸುತ್ತಾ ಇದ್ದೀವಿ. ಬಂದಿದ್ದೆಲ್ಲ ಇಲ್ಲಿ ಶೇಖರ ಆಗ್ತಾ ಇದೆ. ಅದರಿಂದಾಗಿ ತಾಪಮಾನ ಜಾಸ್ತಿ ಆಗ್ತಾ ಇದೆ. ಒಂದು ದಿವಸಕ್ಕೆ ಇಡೀ ಜಗತ್ತಿನಲ್ಲಿ ಸುಮಾರು 18,000 ಕಡೆ ಮಿಂಚು ಹೊಡಿತಾ ಇರುತ್ತೆ ಯಾವಾಗಲೂ ಯಾವಾಗಲೂ. ಆ ಮಿಂಚಿನಿಂದಾಗಿ ಓಝೋನ್ ಉತ್ಪಾದನೆ ಮೇಲೆ ಹೋಗುತ್ತೆ. ಚಿಂತನೆ ಮಾಡಬೇಡಿ ನೀವು. ಓಝೋನ್ ರಂಧ್ರ ಅಲ್ಲಿ ಸವಕಳಿ ಆದರೆ ಅದನ್ನು ಸರಿ ಮಾಡೋಕ್ಕೆ ವ್ಯವಸ್ಥೆ ಅಲ್ಲಿ ಇದೆ. ಅದೇ ಓಝೋನ್ ಇಲ್ಲಿ ಸೃಷ್ಟಿಯಾದರೆ ಅದು ನಮಗೆ ವಿಷ. ರಸಗೊಬ್ಬರ ನಿಸರ್ಗದಲ್ಲಿ ಕೊಡಬೇಕಾಗಿತ್ತು, ನಾವು ಫ್ಯಾಕ್ಟ್ರಿಯಿಂದ ತೊಗೊಬಂದು ಹಾಕ್ತಾ ಇರ್ತೀವಿ. ಸಸ್ಯಗಳಿಗೆ ನೇರವಾಗಿ ರಸಗೊಬ್ಬರವನ್ನು ನಿಸರ್ಗವೇ ಕೊಡುತ್ತೆ. ಮನೆಯೊಳಗಿನ ಮಾಲಿನ್ಯ ತುಂಬ ಜಾಸ್ತಿ ಇರುತ್ತೆ. ಆಗಾಗ ಕಿಟಕಿ ಬಾಗಿಲು ತೆಗೆದುಕೊಂಡಿರಬೇಕು. ಭೂಮಿ ಬಿಸಿ ಆಗೋಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡ್ತಾಯಿದ್ದೀವಿ, ಒಟ್ಟಾಗಿ ತಂಪು ಮಾಡೋಕ್ಕೆ ಪ್ರಯತ್ನ ಮಾಡಬೇಕು.
ಓಜೋನ್ ಪದರದ ಸವಕಳಿ ಮತ್ತೆ ಜಾಗತಿಕ ತಾಪಮಾನ ಇವೆರಡರ ವ್ಯತ್ಯಾಸ ಏನಿರ್ಬೋದು ಸರ್?
ಓಝೋನ್ ಪದರಕ್ಕೂ ಜಾಗತಿಕ ತಾಪಮಾನಕ್ಕೂ ನೇರ ಸಂಬಂಧ ಇಲ್ಲ. ಏನಾಗ್ತಾ ಇದೆ ಅಂದರೆ, ಇಷ್ಟು ವರ್ಷ ಭೂಮಿಗೆ ಸೂರ್ಯನ ಬಿಸಿಲು ಬರ್ತಾ ಇತ್ತು, ಅದರ 80% ವಾಪಸ್ ಹೋಗ್ತಾ ಇತ್ತು. 20% ಶಾಖ ನಮಗೆ ಬೇಕು ಅಲ್ವಾ? ಗಿಡ ಬೆಳೆಸೋಕ್ಕೆ ಬೇಕು ನಮಗೆ, ದಿನಕ್ಕೆ ಕೆಲಸಕ್ಕೆ ಬೇಕು, ಬದುಕಕ್ಕೆ ಬೇಕು. ನಾವೆಲ್ಲ ಬಿಸಿ ರಕ್ತದ ಪ್ರಾಣಿಗಳು. ಹಾಗಾಗಿ 20%ರಷ್ಟನ್ನು ಭೂಮಿಗೆ ಬಿಟ್ಟು ಬಾಕಿ ಸನ್ಲೈಟ್ ವಾಪಸ್ ಹೋಗ್ತಿತ್ತು. ಆದರೆ ಈಗ ನಾವು ಕಾರ್ಬನ್ ಡೈಆಕ್ಸೈಡ್ ಅನ್ನೋ ಒಂದು ಪಾರದರ್ಶಕ ಕವಚವನ್ನು, ಒಂದು ಕಂಬಳಿಯನ್ನು ಇಡೀ ಭೂಮಿಗೆ ಸುತ್ತಾ ಇದ್ದೀವಿ. ಆ ಕಂಬಳಿ ದಿನ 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 ದಪ್ಪ ಆಗ್ತಾಯಿದೆ, ದಪ್ಪ ಆಗ್ತಾಯಿದೆ. ಹಾಗಾಗಿ ಸೂರ್ಯಕಿರಣ ಬಂದಿದ್ದು ವಾಪಸ್ ಹೋಗೋಕ್ಕೆ ಆಗೋದಿಲ್ಲ. ಹೆಂಗೆ ಮತ್ತೆ ಬರ್ತಾಯಿದೆ, ಹೆಂಗೆ ಬರುತ್ತೆ, ಬಂದಿದ್ದೆಲ್ಲ ಇಲ್ಲಿ ಶೇಖರ ಆಗ್ತಾಯಿದೆ. ಅದರಿಂದಾಗಿ ತಾಪಮಾನ ಜಾಸ್ತಿ ಆಗ್ತಾಯಿದೆ. ಇಷ್ಟು ವರ್ಷ ಅಂದರೆ ಕಾರ್ಬನ್ ಡೈಆಕ್ಸೈಡ್ ಮಟ್ಟ 230 ಇದ್ದುದು 280 ಆಯಿತು, 300 ಆಯಿತು, 340 ಆಯಿತು, 400, 410 ppmವರೆಗೆ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಹೆಚ್ಚಾಗ್ತಾ ಇದೆ. ಆದ್ದರಿಂದ ಸೆಕೆ ಆಗ್ತಾ ಇದೆ. ಆದ್ದರಿಂದ ಈ ಎಲ್ಲ ಉತ್ಪಾತಗಳು ನಿಮಗೆ ಚಳಿಗಾಲದಲ್ಲಿ ಕಂಬಳಿ ಓಕೆ, ಆದರೆ ಈ ಬೇಸಿಗೆಯಲ್ಲಿ ಯಾರಾದರೂ ಕಂಬಳಿ ಸುತ್ತಬಿಟ್ರೆ, ಎರಡು ಪದರ ಸುತ್ತಬಿಟ್ರೆ ಚಡಪಡಿಸ್ತೀರಿ ಅಲ್ವಾ? ಹಾಗೆ ಇಡೀ ಭೂಮಿ ಚಡಪಡಿಸ್ತಾ ಇದೆ. ಅದು ಕಾಲು ಹೀಗೆ, ಅದಕ್ಕೆ ಎಲ್ಲೋ ಸುಂಟ್ರಗಾಳಿ ಏಳ್ತಾ ಇದೆ, ಎಲ್ಲೋ ಚಂಡಮಾರುತ, ಎಲ್ಲೋ ಮೇಘಸ್ಫೋಟ ಆಗ್ತಾ ಇದೆ, ಇನ್ನೆಲ್ಲೋ ಹಿಮ ಕುಸಿತ ಆಗ್ತಾ ಇದೆ, ಮತ್ತೆಲ್ಲೋ ಭೂಕುಸಿತ ಆಗ್ತಾ ಇದೆ. ಯಾಕಂದರೆ ನಾವು ಸೃಷ್ಟಿ ಮಾಡಿದ್ವಿ, ಆ ಕಂಬಳಿಯನ್ನು ನಾವು ಸುತ್ತಿದ್ದೀವಿ. ಹೇಗಾದರೂ ಮಾಡಿ ಕಾರ್ಬನ್ ಡೈಆಕ್ಸೈಡ್ ಹೀರಿ ತೆಗಿಬೇಕು. ಓಝೋನ್ ಪ್ರಾಬ್ಲಮ್ ಅದಲ್ಲ. ಓಝೋನ್ ಪ್ರಾಬ್ಲಮ್ ಏನಿದೆ, ಓಝೋನ್ ಸೃಷ್ಟಿ ಮಾಡುತ್ತೆ. ಪ್ರತಿ ಸಾರಿ ಸಿಡಿಲು ಮಿಂಚು ಹೊಡೆದಾಗ ಎರಡು ಪ್ರಕ್ರಿಯೆ ಆಗುತ್ತೆ, ಎರಡು ಅದ್ಭುತವಾದ್ದು. ಆ ಸಿಡಿಲು ಮಿಂಚು ಹೊಡೆದಾಗ ಇಲೆಕ್ಟ್ರಿಫೈ ಆಗಿ ಅಲ್ಲಿ ನೈಟ್ರೋಜನ್ ಆಕ್ಸೈಡ್ ಉತ್ಪಾದನೆ ಆಗುತ್ತೆ, ಆಮೇಲೆ ಓಝೋನ್ ಉತ್ಪಾದನೆ ಆಗುತ್ತೆ. ಓಝೋನ್ ಮೇಲೆ ಹೋಗುತ್ತೆ, ಓಝೋನ್ ಮೆಲ್ಲಗೆ ಇಡೀ ಭೂಮಿ ಸುತ್ತ ಸುತ್ತಕೊಳ್ಳುತ್ತೆ. ಒಂದು ದಿವಸಕ್ಕೆ ಇಡೀ ಜಗತ್ತಿನಲ್ಲಿ ಸುಮಾರು 18,000 ಕಡೆ ಮಿಂಚು ಹೊಡಿತಾ ಇರುತ್ತೆ ಯಾವಾಗಲೂ ಯಾವಾಗಲೂ. ಆ ಮಿಂಚಿನಿಂದಾಗಿ ಓಝೋನ್ ಉತ್ಪಾದನೆ ಮೇಲೆ ಹೋಗುತ್ತೆ. ಆಮೇಲೆ ಆ ಮಿಂಚು ಹೊಡೆದಾಗ ಆಮ್ಲಜನಕ ನೈಟ್ರೋಜನ್ ಮಿಕ್ಸ್ ಆಗಿ ಸಾರಜನಕದ ಆಕ್ಸೈಡ್ ಆಗಿ ಅದು ಬಂದು ಸಸ್ಯಗಳನ್ನ ಚಿಗುರಿಸುತ್ತೆ. ಸಸ್ಯಗಳಿಗೆ ನೇರವಾಗಿ ರಸಗೊಬ್ಬರವನ್ನು ನಿಸರ್ಗವೇ ಕೊಡುತ್ತೆ. ಹಾಗಾಗಿ ಗುಡುಗು ಮಿಂಚು ಆಯಿತು ಅಂದ ತಕ್ಷಣ ಮಳೆ ಬರದೇ ಇದ್ದರೂ ಸಸ್ಯಗಳೆಲ್ಲ ಗ್ರೀನ್ ಆಗಿಬಿಡ್ತವೆ, ಅಣಬೆಗಳ ಮೇಲೆ ಏಳ್ತವೆ. ಯಾಕಂದರೆ ಅದು ಸಿಗ್ನಲ್ ನಮಗೆ ಆಕ್ಸಿಜನ್ ಅದು ನೇರವಾಗಿ. ಇಲ್ಲಾಂದರೆ ಸಸ್ಯಗಳಿಗೆ ಪಾಪ ಸಾರಜನಕವನ್ನು ಹೀರ್ಕೊಳ್ಳೋ ಶಕ್ತಿ ಇಲ್ಲ. ಅದನ್ನು ಜೀರ್ಣ ರೂಪದಲ್ಲಿ ಸಾರಜನಕ ಸಿಕ್ಕರೆ ಅವು ಚಿಗುರಿ ಬಿಡ್ತವೆ. ನವಿಲು ಯಾಕೆ ಮೋಡ ಬಂದಾಗ ನಾಟ್ಯ ಆಡುತ್ತೆ ಹೇಳಿ, ಯಾರಿಗಾರು ಗೊತ್ತಾ? ಅದಕ್ಕೊಂದು ಚಂದ ಕಾರಣ ಇದೆ. ನವಿಲು ಯಾಕೆ ಮೋಡದ ಗರ್ಜನೆ, ಸಿಡಿಲಿನ ಗರ್ಜನೆ ಗೊತ್ತಾದಾಗ ಡ್ಯಾನ್ಸ್ ಮಾಡುತ್ತೆ ಅಂದರೆ, ಈಗ ಹಸಿರು ಚೆನ್ನಾಗಾಯಿತು, ಮಳೆ ಬರಲಿಕ್ಕಿದೆ, ಮಳೆ ಬಂದಾಗ ನೆಲದಲ್ಲಿ ಕೀಟ ಪತಂಗ, ಹಾವರಾಣಿ, ಶತಾವರಿಗಳು ಅವೆಲ್ಲ ಬರ್ತವೆ, ಅವೆಲ್ಲ ಎರೆಹುಳಗಳು ಮೇಲೆ ಬರ್ತವೆ, ನನ್ನ ಮರಿಗಳಿಗೆ ಆಹಾರ ಪುಷ್ಕಳವಾಗಿ ಸಿಗಲಿಕ್ಕಿದೆ, ಬಾರಮ್ಮ ನೀನು ಅಂಥೇಳಿ ಆಗ ಹೆಣ್ಣು ನವಿಲನ್ನು ಕರೆಯತ್ತೆ ಅದು. ಅಂದರೆ ಸಂತಾನ ಸಂವರ್ಧನೆಗೆ ಬೇಕಾದ ಆಹಾರ ಇನ್ನು ಗ್ಯಾರಂಟಿ ಆಯಿತು ನಮಗೆ. ಆ ಗ್ಯಾರಂಟಿಯೇ ಸಿಡಿಲು, ಗುಡುಗು, ಮೋಡ. ಆಗ ಅದು ನರ್ತನ ಮಾಡುತ್ತೆ. ಈಗ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಎಕ್ಸಾಕ್ಟ್ಲಿ ಅಪೋಸಿಟ್ ಮಾಡ್ತಾ ಇದ್ದೀವಿ. ನಾವು ನೆಲಮಟ್ಟದಲ್ಲಿ ಓಝೋನ್ ಸೃಷ್ಟಿ ಮಾಡ್ತಾ ಇದ್ದೀವಿ. ಅರ್ಥ, ನಿಸರ್ಗ ಓಝೋನನ್ನು ಆ ಕಡೆ ಸೃಷ್ಟಿ ಮಾಡಿ ಭೂಮಿಗೆ ರಕ್ಷಾ ಕವಚ ಒಪ್ಪಿಸ್ತಾ ಇದೆ. ಅದೇ ಓಝೋನ್ ಇಲ್ಲಿ ಸೃಷ್ಟಿಯಾದರೆ ಅದು ನಮಗೆ ವಿಷ. ನೀವೆಲ್ಲರೂ ಈ ಡಿಟರ್ಜೆಂಟ್ ಬಕೆಟ್ನಲ್ಲಿ ಡಿಟರ್ಜೆಂಟ್ ಚೆನ್ನಾಗಿ ಕಲಕಿದಾಗ ನಿಮಗೆ ಶ್ವಾಸ ಸ್ವಲ್ಪ ಕಷ್ಟಪಡ್ತೀರ. ನೀವು ಬೇಕಾದ್ರೆ ನೋಡಿ, ನೀವು ಏದುಸಿರು ಬಿಡಬೇಕಾಗತ್ತೆ. ಯಾಕಂದರೆ ಅದರಿಂದ ಓಝೋನ್ ಹೊರಗೆ ಬರುತ್ತೆ. ಓಝೋನ್ ಬಂದರೆ ಶ್ವಾಸ ಆಡಿಸೋದು ಕಷ್ಟ ಆಗತ್ತೆ, ಕ್ರಮೇಣ ಆಸ್ತಮಾ, ಗೂರಲು ಎಲ್ಲ ಬರುತ್ತೆ ಅದು. ಸೊ ನಾವು ಏನು ಮಾಡ್ತಾಯಿದ್ದೀವಿ, ವಾಹನ ಹೋಗ್ತಾ ಇರಬೇಕಾದ್ರೆ ಸಿಗ್ನಲ್ ಬಂದರೆ ನಿಲ್ಲಿಸ್ಕೊಂಡು ಬುಸು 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 ಹೊಗೆ ಬಿಡ್ತಾ ಇದ್ದೀವಿ. ಅಲ್ಲಿ ಓಝೋನ್ ಸೃಷ್ಟಿಯಾಗತ್ತೆ. ಒಂದು ಲೆವೆಲಲ್ಲಿ ಸಿಟಿಯಲ್ಲಿ ಹಗಲತ್ತೆಲ್ಲ ಓಝೋನ್ ಹಬ್ಕೊಂಡಿರುತ್ತೆ. ಶ್ವಾಸಕೋಶದ ಕಷ್ಟಕ್ಕೆ ಅದು ಕಾರಣ ಆಗುತ್ತೆ. ಹಾಗೆ ನಾವು ಆಮೇಲೆ ರಸಗೊಬ್ಬರ ನಿಸರ್ಗದಲ್ಲಿ ಕೊಡಬೇಕಾಗಿತ್ತು, ನಾವು ಫ್ಯಾಕ್ಟ್ರಿಯಿಂದ ತೊಗೊಬಂದು ಹಾಕ್ತಾಯಿರ್ತೀವಿ, ಅಗತ್ಯಕ್ಕಿಂತ ಜಾಸ್ತಿ ಹಾಕ್ತಾಯಿರ್ತೀವಿ. ಆಮೇಲೆ ಅವೆಲ್ಲ ಹೊಂಡಗಳಿಗೆ, ಕೆರೆಗಳಿಗೆ ಹೋಗಿ ಅಲ್ಲಿ ನಾವು ಗ್ರೀನ್ ರೆವಲ್ಯೂಷನ್ ಆಗ್ತಾ ಇರುತ್ತೆ. ನೀವು ಡಿಟರ್ಜೆಂಟಲ್ಲಿ, ನಮ್ಮ ದೇಶದ ಡಿಟರ್ಜೆಂಟಲ್ಲಿ ರಂಜಕವನ್ನು ಸೇರಿಸಿರ್ತಾರೆ. ರಂಜಕ ಅಂದರೆ ರಸಗೊಬ್ಬರ. ಆ ನೀರು ಎಲ್ಲೆಲ್ಲಿ ಹೋಯ್ತೋ ಅಲ್ಲೆಲ್ಲ ಪಾಚಿ ಕಟ್ಟತ್ತೆ. ಅಲ್ಲಿ ಸರೋವರ ಇದೆ ಅಂದರೆ ಸರೋವರದ ಮೇಲೆ ಒಂದು ಹಸಿರು ಬ್ಲ್ಯಾಂಕೆಟ್ ಶುರುವಾಗುತ್ತೆ. ಗೊತ್ತಿರ್ಬೇಕಾ, ನಮ್ಮಲ್ಲಿ ಭಾಳಷ್ಟು ಕೆರೆಗಳೆಲ್ಲ ಬರೀ ಗ್ರೀನ್ ರೆವಲ್ಯೂಷನ್ ಆಗಿಬಿಟ್ಟಿದೆ, ಹಸಿರು ಚಾಪೆ ಆಗಿದೆ. ಹಸಿರು ಚಾಪೆ ಆದಾಗ ಅಲ್ಲಿ ಆಕ್ಸಿಜನ್ ಇರಲ್ಲ, ಅಲ್ಲಿ ಮೀನುಗಳು, ಏಡಿಗಳು ಏನೂ ಇರಲ್ಲ, ಕೊಕ್ಕರೆಗಳಿಗೆ ಊಟ ಇರಲ್ಲ, ಯಾಕಂದರೆ ಅಲ್ಲಿ ಮೀನು ಇಲ್ಲ. ಹಾಗಾಗಿ ಒಂದು ರೀತಿಯ ಹಸಿರು ಬರಗಾಲವನ್ನು ನಾವು ಬಟ್ಟೆ ತೊಳೆಯುವ ಮೂಲಕ, ಕೆಟ್ಟ ಸಾಬೂನು ಉಪಯೋಗಿಸ್ಕೊಂಡು ಬಟ್ಟೆ ತೊಳೆಯುವ ಮೂಲಕ ನಾವು ಬರಗಾಲವನ್ನು ಸೃಷ್ಟಿ ಮಾಡ್ತೀವಿ. ನಾನಾ ರೀತಿಯ ಚಕ್ರಗಳಿದ್ದಾಗ ಓಝೋನ್ ಚಕ್ರ ಅಂದರೆ ನಮ್ಗೆ ಓಝೋನ್ ಎಲ್ಲೋ ಹಾಳಾಯಿತು ಎಲ್ಲೋ ಹಾಳಾಯಿತು ಚಿಂತನೆ ಮಾಡಬೇಡಿ ನೀವು. ಓಝೋನ್ ರಂಧ್ರ ಅಲ್ಲಿ ಸವಕಳಿ ಆದರೆ ಅದನ್ನು ಸರಿ ಮಾಡೋಕ್ಕೆ ವ್ಯವಸ್ಥೆ ಅಲ್ಲಿ ಇದೆ. ಆದರೆ ನಾವು ಈ ನೆಲಮಟ್ಟದಲ್ಲಿ ಓಝೋನ್ ಸೃಷ್ಟಿ ಆಗಬಾರ್ದು, ಅದ್ರ ಬಗ್ಗೆ ನಾವು ಸ್ವಲ್ಪ ಜಾಗೃತಿಯನ್ನು ಮೂಡಿಸ್ಕೋಬೇಕಾಗತ್ತೆ.
ಮನೆಯ ಒಳಗಿನ ಮಾಲಿನ್ಯ ಎಂದರೇನು?
ಮನೆ ಒಳಗೆ ತುಂಬ ಮಾಲಿನ್ಯ ಇರತ್ತೆ ರೀ. ನಮ್ಗೆ ಆಗಲೇ ಒಂದು ಹೇಳಿದ್ನಲ್ಲ, ನೀವು ಸೊಳ್ಳೆ ಬತ್ತಿ ಹಚ್ಕೊಂಡಿರ್ತೀರ, ಆ ಜಿರಳೆ ಬಂತು ಅಂದ್ರೆ ಐ ಅಂತ ಅಂದ್ಕೊಂಡು ಫಸ್ ಅಂತ ಹೊಡಿತಾ ಇರ್ತೀರ. ಅವೆಲ್ಲವೂ ಕೂಡ ಜೀವ ವಿರೋಧಿ ತಿಂಗಳು. ನೀವು ಕಿಟಕಿ ಹಾಕ್ಕೊಂಡಿದ್ರೆ ನಾನಾ ರೀತಿಯ ಮಾಲಿನ್ಯವನ್ನು ನಾವು ಸೃಷ್ಟಿ ಮಾಡ್ತಾ ಇರ್ತೀವಿ. ಪ್ಲಾಸ್ಟಿಕ್ ಈ ಕೋಟಿಂಗ್ ಇದೆಯಲ್ಲ, ಈ ಕೋಟಿಂಗ್ನಿಂದ ಸಣ್ಣ ಪ್ರಮಾಣದಲ್ಲಿ ವೇಪರ್ ಹೊರಗೆ ಬರ್ತಾ ಇರುತ್ತೆ, ಈ ಟ್ಯೂಬ್ನಿಂದ ವೇಪರ್ ಬರ್ತಾ ಇರುತ್ತೆ. ಅದು ಗಾಳಿ ಓಪನ್ ಆಗಿದ್ದರೆ ಹೊರಟೋಗ್ತಾ ಇರುತ್ತೆ. ನೀವು ಗಾಳಿಗೆ ಓಡಾಟ ಕಲ್ಪಿಸದೇ ಇದ್ದರೆ, ನೀವು ಕೇಳಿದ್ದೀರಾ, ನಿಮ್ಮ ತಲೆದಿಂಬಿನಲ್ಲೂ ಕೂಡ ಕಣ್ಣಿಗೆ ಕಾಣದಷ್ಟು ಚಿಕ್ಕ ಹೇನುಗಳಿರ್ತವೆ. ನಿಮ್ಮ ರೆಪ್ಪೆಗಳ, ಕಣ್ಣು ರೆಪ್ಪೆಗಳ ಮೇಲೂ ಅತ್ಯಂತ ಸೂಕ್ಷ್ಮವಾದ ಜೀವಿ ಇರ್ತವೆ. ನಿಮ್ಮ ತ್ವಚೆಯಿಂದ ಹೊರಬೀಳುವ ಆ ಒಣ ತ್ವಚೆಯನ್ನು ತಿಂದುಕೊಂಡು ಬದುಕುವಷ್ಟು ಸಾಕಷ್ಟು ಜೀವಿಗಳಿರ್ತವೆ. ಅಂಥವೆಲ್ಲ ಸುತ್ತ ಇದ್ದಾಗ ನಮ್ಮದೇ ಎಷ್ಟು ಸಾರಿ ಇಂಥವೆಲ್ಲ ಕಲಸು ಮೇಲೋಗರ ಆಗಿ ಕೆಮಿಕಲ್ ಕಾಲ್ಡ್ರನ್ ಆಗತ್ತೆ. ನಾವು ಕ್ರಮೇಣ ಅಸ್ತಮಾಕ್ಕೆ, ನಾನಾ ರೀತಿಯ ಉಸಿರಾಟದ ಕಾಯಿಲೆಗೆ ಸಿಕ್ಕಾಕ್ಕೋತಾ ಇದ್ದೀವಿ. ಮನೆಯೊಳಗಿನ ಮಾಲಿನ್ಯ ತುಂಬ ಜಾಸ್ತಿ ಇರತ್ತೆ. ಆಗಾಗ ಕಿಟಕಿ ಬಾಗಿಲು ತೆಗೆದುಕೊಂಡಿರಬೇಕು. ಹೊರಗೇನಾದ್ರು ಶುದ್ಧ ಗಾಳಿ ಇದ್ದರೆ, ಚನ್ನಪಟ್ಟಣದಲ್ಲಿ ಇದೆ ಅಂದ್ಕೋತೀವಿ, ಬೆಂಗಳೂರಿನಲ್ಲಿ ಅದು ಇಲ್ಲ. ಬೆಂಗಳೂರು ಕಿಟಕಿ ತೆಗೆದ್ರೂ ಕೂಡ ಆಗತ್ತೆ ಅದು. ಏನು ಮಾಡ್ತಾರೆ ಅಂದರೆ, ಈಗ ಭಾಳಷ್ಟು ಕಡೆ AC ಹಾಕ್ಕೋತಾರೆ.
ಕಳೆದ 15 ವರ್ಷದಲ್ಲಿ AC ತಯಾರು ಮಾಡೋದು ಎಷ್ಟು ಜಾಸ್ತಿ ಆಗ್ತಾಯಿದೆ ಅಂದರೆ, ಹೀಟ್ ಹೆಂಗೆ ಜಾಸ್ತಿ ಆಗ್ತಾ ಇದೆಯೋ AC producers, AC consumers ಜಾಸ್ತಿ ಆಗ್ತಾಯಿದ್ದಾರೆ. AC ಅಂದ್ರೇನು? ಇನ್ನೊಂದಷ್ಟು ವಿದ್ಯುತ್ತನ್ನು ಉರಿಸೋದು, ಇನ್ನೊಂದಷ್ಟು ಕಲ್ಲಿದ್ದಲನ್ನು ಉರಿಸೋದು. ಆದ್ದರಿಂದ ಏನಾಗ್ತಾ ಇದೆ ಅಂದರೆ ಇನ್ನಷ್ಟು ಭೂಮಿ ಬಿಸಿ ಆಗ್ತಾ ಇರುತ್ತೆ. ಸೊ ಭೂಮಿ ಬಿಸಿ ಆಗೋಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡ್ತಾಯಿದ್ದೀವಿ, ಒಟ್ಟಾಗಿ ತಂಪು ಮಾಡೋಕ್ಕೆ ಪ್ರಯತ್ನ ಮಾಡಬೇಕು. ಆ ನಿಟ್ಟಿನಲ್ಲಿ ಆರಂಭದ ಕೆಲಸ ಅಂದರೆ ಮನೆ ಒಳಗೆ ಒಂದು 4-3 ಗಿಡ ಇಟ್ಕೊಂಡಿರಿ. ಪೊಲ್ಯೂಷನ್, ಅವಕ್ಕೂ ಕಾರ್ಬನ್ ಡೈಆಕ್ಸೈಡ್ ಬೇಕಲ್ವಾ? ಮನೆ ಒಳಗೆ ಏನು ಹೌಸ್ ಪ್ಲ್ಯಾಂಟ್ಸ್ ಅಂತಿರ್ತವೆ, ಪ್ಲ್ಯಾಂಟ್ ಹಾಕ್ಕೊಂಡಿರಿ ಅಥವಾ ಕಿಟಕಿ ಓಪನ್ ಮಾಡ್ಕೊಂಡಿರಿ. ಅದು ನಮ್ಮ ಮೂಲಭೂತ ಪರಿಸರ ಪ್ರಜ್ಞೆ ಮನೆ ಒಳಗಿಂದನೇ ಉತ್ಪಾದನೆ ಆಗಬೇಕು.